ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನನಗೂ ಸ್ವಲ್ಪ ಆರಾಮಿಲ್ಲರಿ, ಹಾಗಾಗಿ ನಾನು ಬೆಳಗ್ಗೆ ವೀಡಿಯೋ ಮಾಡಿರಲಿಲ್ಲ ರೀ. ಅದಕ್ಕೆ ಇವಾಗ ಮಧ್ಯಾಹ್ನ ಅಷ್ಟೇ ವೀಡಿಯೋ ಮಾಡ್ಕೊಂಡಿದ್ದೀನಿ ರೀ ಸ್ನೇಹಿತರೆ. ನಾನು ಬಳೆ ಇಟ್ಕೋಬೇಕಂದ್ರೆ ಇವತ್ತು ಇಟ್ಕೋಕೆ ಆಗಲಿಲ್ಲ ರೀ. ಅದಕ್ಕೆ ಗಟ್ ಅಷ್ಟೇ ಹಾಕ್ಕೊಂಡೀನಿ ರೀ. ಇವತ್ತು ಎಂದು ಇಟ್ಕೋತೀನೋ ಗೊತ್ತಿಲ್ಲ ರೀ, ಇಟ್ಕೋಬೇಕು ರೀ ಬಳೆ. ಅದಕ್ಕೆ ನಮ್ಮ ಮನೆಯವ್ರಿಗೆ ಆರಾಮಿಲ್ಲ ರೀ, ಅವ್ರಿಗೆ ಏನೋ ಕಣ್ಣಾಗ ಆಗ್ಯಾವ ಅಂತಲ್ಲಕತ್ತಾರ ರೀ, ಕಾಮಣಿ ಆಗ್ಯಾವ ಅಂತಾರೆ ಏನಂತಾರೆ ರೀ, ನನಗೂ ಗೊತ್ತಿಲ್ಲ. ಅದಕ್ಕೆ ಅವ್ರಿಗೆ ಆಗ್ಯದಲ್ಲತ್ತಾರ. ಅದಕ್ಕೆ ಇವತ್ತು ದವಾಖಾನೆ ತೋರಿಸ್ಬೇಕಂಥೇಳಿ ಇವತ್ತು ಮನೆಗೆ ಇದ್ದೀನಿ ನೋಡಿರಿ. ಇವತ್ತು ಇಲ್ಲೇ ನಮ್ಮ ಊರಾಗೆ ನೋಡ್ತಾರೆ ರೀ. ಅದಕ್ಕೆ ಅಲ್ಲಿ ಹೋಗಿ ತೋರ್ಸ್ಕೊಂಡು ಬಂದೆ ರೀ. ತೋರ್ಸ್ಕೊಂಡು ಬಂದ ಮ್ಯಾಗ ಕಲಬುರ್ಗಿಗೆ ಹೋಗಿ ಬಾ ಅಂತಂದ್ರು ರೀ. ಇಲ್ಲಿ ಹಿಡಿಯಲ್ಲ ಅಂದರು ರೀ ಅವ್ರು. ಚೆಕಪ್ ಮಾಡ್ಕೊಂಬರ್ಬೇಕಮ್ಮ, ಇಲ್ಲಿ ಗುಣ ಆಗಲ್ಲ ನಮಗೆ ಅಂದರು ರೀ. ಮತ್ತು ಕಲ್ಬುರ್ಗಿ ದವಾಖಾನಿಗೆ ಹೋಗಿದ್ರಿ. ಫೋನ್ ಏನು ಒಯ್ದಿದ್ದಿಲ್ಲ ರೀ ನಾನು. ಇವರಿಗೆ ಇಲ್ಲೇ ಫೋನ್ ಕೊಟ್ಟು ನಮ್ಮ ಮಕ್ಳಿಗೆ ಮನೆಗೆ ಅವರಿಬ್ಬರಿಗೆ ಮನೆಗೆ ಬಿಟ್ಟು ಹೋಗಿದ್ರಿ. ಅದು ಫೋನ್ ನೋಡ್ಕೊತ ಇಲ್ಲೇ ಕುಂತಿರಿ. ನಾ ದವಾಖಾನಿಗೆ ಹೋಗಿ ತೋರ್ಸ್ಕೊಂಡು ಬಂದೆ ರೀ. ಇದು ಮಧ್ಯಾಹ್ನ ಅಂತ ಬರೆದು ಕೊಟ್ಟಾರ ರೀ. 15 ದಿನದ ಏನೋ ಗೋಲಿ ಕೊಟ್ಟಾರ ರೀ. ಇಷ್ಟೇ 2-3 ಗೋಲಿ ಕೊಟ್ಟಾರ ರೀ. ಆಯ್ತು, 2 ಗ್ಲುಕೋಸ್ ಹಚ್ಚಾರ ರೀ. ಟೆನ್ಷನ್ ಮಾಡ್ಯಾರ ರೀ ಗ್ಲುಕೋಸ್ನಾಗ, ಇನ್ಸೆನ್ ಮಾಡ್ಯಾರ, 2 ಗ್ಲುಕೋಸ್ ಹಚ್ಚಾರ. ಇದು ಒಂದು ಟಾನಿಕ ಗೋಲಿ ಕೊಟ್ಟಾರ ರೀ. ಇಷ್ಟು 2000 ರೂಪಾಯಿ ಬಿಲ್ ಮಾಡ್ಯಾರ ನೋಡಿರಿ ಸ್ನೇಹಿತರೆ, ನೋಡ್ಬೋದು ರೀ ನೀವು. ಎಲ್ಲನೂ ಮನ್ಯಾಗ ಚೆನ್ನಾಗಿದ್ರೆ ಚೆನ್ನಾಗಿ ನೋಡಿರಿ, ಆರಾಮಿಲ್ಲದೆ ಯಾರಿಗೂ ಕೂಡ ಊಟನೇ ಹೋಗೋದಿಲ್ಲ ರೀ. ನಮ್ಮ ಮನೆಯವ್ರಿಗೆ ಚಂದ ಕೆಲ್ಸಕ್ಕೆ ಹೋಗ್ತಿರಲ್ಲ ರೀ, ಅವ್ರಿಗೆ ಆರಾಮೇ ಇರಲಿಲ್ಲ. ಅದಕ್ಕೆ ಅವ್ರಿಗೆ ಇವತ್ತು ದವಾಖಾನೆ ತೋರಿಸ್ಬಿಟ್ಟು ನಾನು ಕೂಡ ಇವತ್ತು ಹೊಲದ ಕೆಲ್ಸಕ್ಕೆ ಹೋಗಲಿಲ್ಲ ರೀ, ಮನೆಗೆ ಇದ್ದೀನಿ ರೀ. ಇದು ಚಿಟ್ಟಿ ಬರ್ಕೊಟ್ಟಾರ ನೋಡಿರಿ. ಮತ್ತು ಕಡಿಮೆ ಆದರೆ ಚೆನ್ನಾಗಮ್ಮ, ಕಡಿಮೆ ಆಗ್ಲಿಕ್ಕಿರಿ ಮತ್ತು ಮುಂದಿನ ವಾರ ಬಾ ಅಂತ ಹೇಳ್ಯಾರ ರೀ. ಅದಕ್ಕೆ ಆಸ್ಪತ್ರೆ ತೋರಿಸ್ಕೊಂಡು ಮನೆಗೆ ಬಂದಿದ್ದೀನಿ ನೋಡಿರಿ. ನಾನು ಇನ್ನೂ ಏನೂ ಕೂಡ ಊಟ ಮಾಡಿಲ್ಲ ರೀ. ನನಗೂ ಒಂದು ಚಿಂತೆನೇ ಆಗ್ಬಿಟ್ಟದ್ರಿ. ಚಂದ ಮಟ್ಟಿಗೆ ಮತ್ತೊಂದು ಗೋಲಿ ಗುಳಿಗೆ ಅಂತೇಳಿ ಮತ್ತು 2000 ರೂಪಾಯಿ ಹಾರ್ದು ನೋಡಿರಿ. ಇಷ್ಟ ಆದರೆ ಕಮೆಂಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.